In English for India Today. What did you feel about the film in English? English India Today.
Firstly, I'm a huge fan of Uppi sir. So we
ನೋಡಿ, ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಎಷ್ಟೇ ಉನ್ನತ ಸ್ಥಾನದಲ್ಲಿ ಹೋದ್ರೂ ತಾನು ತನ್ನ ರೂಟ್ಸ್ನ ಮರಿಬಾರ್ದು. ಹಾಗೆ ತನ್ನ ಭಾಷೆ ಆ್ಯಂಡ್ ತನ್ನನ್ನು ಬೆಳೆಸಿದ ಜನಗಳನ್ನ ಯಾವತ್ತೂ ಮರಿಬಾರ್ದು. ಆದರೆ ಕೆಲವು ಜನಗಳು ಎಲ್ಲವನ್ನೂ ಮರ್ತ್ಬಿಟ್ಟು ತಮ್ಮ ಭಾಷೆನ ಪಕ್ಕಕ್ಕಿಟ್ಟು ಬೇರೆ ಭಾಷೆಗಳಲ್ಲಿ ಅವಕಾಶ ಸಿಕ್ಕ ಮೇಲೆ ತಮ್ಮ ಭಾಷೆಯ ಇಂಡಸ್ಟ್ರಿಯ ಕಡೆನೂ ತಿರುಗಿ ನೋಡಲ್ಲ. ಹೀಗಿದ್ದಾಗ ನಮ್ಮ ಕನ್ನಡದ ಒಬ್ಬ ದೊಡ್ಡ ನಟ ಇಂಗ್ಲಿಷ್ನಲ್ಲಿ ಕೆಲವು ಅನಿವಾರ್ಯ ಸಂದರ್ಭದಲ್ಲಿ ಮಾತನಾಡಿದಾಗ ನಮ್ಮ ಜನ ಅವರಿಗೆ ವಿಪರೀತ ಟಾಕ್ಸಿಕ್ ಆಗಿ ಕನ್ನಡದಲ್ಲಿ ಮಾತಾಡು ಅಂತ ವಿಪರೀತ ಟಾಕ್ಸಿಸಿಟಿನ ಹುಟ್ಟಾಕಿದ್ದಾರೆ. ಆ್ಯಂಡ್ ಆ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನಮಸ್ಕಾರ ಎಲ್ರಿಗೂ, welcome to our channel Chitrachache. ಇನ್ನು ಈ ವಿಷಯ ನಡೆದಿದ್ದು ನಮ್ಮ ಕನ್ನಡದ ಪ್ರೈಡ್ ಆದ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆ. ಯಶ್ ಅವರು ಯು ಐ ಸಿನಿಮಾದ ಸೆಲೆಬ್ರಿಟಿ ಶೋಗೆ ತಮ್ಮ ವೈಫ್ ರಾಧಿಕಾ ಪಂಡಿತ್ ಅವರ ಜೊತೆ ಹೋಗಿದ್ರು. ಅಂಡ್ ಆ ಸಿನಿಮಾ ನೋಡಿದ್ಮೇಲೆ ಯಶ್ ಅವರು ತಮ್ಮ ರಿಯಾಕ್ಷನ್ ನ ಕನ್ನಡದಲ್ಲೇ ವ್ಯಕ್ತಪಡಿಸಿದ್ರು. ಆದ್ರೆ ಅಲ್ಲಿ ಇಂಡಿಯನ್ ಟುಡೇ ಇಂದ ಒಬ್ಬ ಪ್ರೆಸ್ ರಿಪೋರ್ಟರ್ ಇಂಗ್ಲಿಷ್ ನಲ್ಲಿನೂ ಹೇಳ್ತೀರಾ ಅಂತ ಕೇಳಿದಾಗ ಯಶ್ ಅವರು ಇಂಗ್ಲಿಷ್ ನಲ್ಲಿ ತಮ್ಮ ರಿಯಾಕ್ಷನ್ ನ ಶೇರ್ ಮಾಡ್ಕೊಂಡ್ರು. ಅಂಡ್ ಯಶ್ ಅವರ ರಿಯಾಕ್ಷನ್ you I cinema ಕುರಿತು ಇಂಗ್ಲಿಷ್ ನಲ್ಲಿ ಇನ್ಸ್ಟಾಗ್ರಾಮ್ ನಲ್ಲಿ ಅಪ್ಲೋಡ್ ಮಾಡಿದ್ರು. ಸೊ ಇದು ಆಲ್ ಓವರ್ ಇಂಡಿಯಾದಲ್ಲಿ ವೈಡರ್ ಆಡಿಯನ್ಸ್ಗೆ ರೀಚ್ ಆಗ್ಲಿ ಅಂತ. ಆದ್ರೆ ಆ ರೀಲ್ ಕೆಳಗಡೆ ಕನ್ನಡದಲ್ಲಿ ಮಾತಾಡಿ ಅಂತ ಕಾಮೆಂಟ್ಸ್ ತುಂಬೋಗಿದಾವೆ ಅಂಡ್ ಲೈಟ್ ಆಗಿ ಟ್ರೋಲ್ನು ಶುರು ಆದವು. ಆದ್ರೆ ನಮ್ಮ ಯಶ್ ಅಂತಹ ಅಪ್ಪಟ ಕನ್ನಡಿಗನಿಗೆ ಈ ತರ ಅವಮಾನ ಮಾಡಿದ್ದನ್ನ ನೋಡಿ ನಂಗೆ ಬಾಧೆ ಆಯ್ತು. ಯಾಕಂದ್ರೆ ರಾಕಿಂಗ್ ಸ್ಟಾರ್ ಯಶ್ ಅವರು ನಮ್ಮ ಕನ್ನಡ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದ್ರು ಅಂಡ್ ಇನ್ನೂ ಹೈಟ್ಸ್ ನಲ್ಲಿ ತಗೊಂಡೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿರೋರು. ಅಂಡ್ ಕನ್ನಡ ಸಿನಿಮಾನ ಇಡೀ ಜಗತ್ತೇ ತಿರುಗಿ ನೋಡೋ ತರ ಮಾಡಿರೋರು. ಈ ವ್ಯಕ್ತಿನ ಈ ತರ ಅವಮಾನ ಮಾಡಬೇಡಿ. ಯಾಕಂದ್ರೆ ಕೆಲವು ಜನ ಇದೇ ಇಂಡಸ್ಟ್ರಿಯಲ್ಲಿ ಚಾನ್ಸ್ ತಗೊಂಡು ಫೇಮಸ್ ಆದ್ಮೇಲೆ ಈ ಇಂಡಸ್ಟ್ರಿಯ ಕಡೆ ತಿರುಗಿನೂ ನೋಡಲ್ಲ. ಅಂಡ್ ಇದೇ ಸೇಮ್ ಇನ್ಸಿಡೆಂಟ್ ನಮ್ಮ ರಿಷಬ್ ಶೆಟ್ಟಿ ಅವರ ಜೊತೆನೂ ನಡೀತು. ರಿಷಬ್ ಶೆಟ್ಟಿ ಅವರ Hindi debut Chhatrapati Shivaji movie and ತೆಲುಗಿನ ಹನುಮಾನ್ ಮೂವಿ ಅನೌನ್ಸ್ ಆದ್ಮೇಲೆ ಇವರ ಮೇಲಿನೂ ಬಹಳ ಟಾಕ್ಸಿಸಿಟಿ ಹೆಚ್ಚಾಯ್ತು. ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಇವರ ವರ್ಕ್ ಎಫಿಷಿಯನ್ಸಿ ಕನ್ನಡದಲ್ಲಿ ತುಂಬಾ ಚೆನ್ನಾಗಿದೆ. ಅಂಡ್ ಇವರು ಬೇರೆ ಲ್ಯಾಂಗ್ವೇಜ್ ಮೂವೀಸ್ ಮಾಡಿದ್ರೆ ಇವರೇನು ಕನ್ನಡದವರು ಆಗ್ಲಿಕ್ಕಿರ್ಲಿಲ್ಲ. It's just actors thing. ಆದ್ರೆ ಆ ಮೂವಿ ಯಾವುದೇ ಲ್ಯಾಂಗ್ವೇಜ್ ನ ಡೈರೆಕ್ಟರ್ ಇರಲಿ, ಆ ಸಿನಿಮಾ ಅವರು ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲದೆ ಆ ಮೂವಿಲಿ ಆಕ್ಟ್ ಮಾಡದೆ ಇರೋಲ್ಲ. ಅಂಡ್ ಇನ್ನೊಂದು ಇನ್ಸಿಡೆಂಟ್ಸ್ ನಮ್ಮ ಪ್ರಶಾಂತ್ ನೀಲ್ ಅವರ ಜೊತೆನೂ ನಡೀತು. ಯಾಕಂದ್ರೆ ನೀಲ್ ಅವರು ತಮ್ಮ ಕೆ ಜಿ ಎಫ್ ನ ಸಕ್ಸಸ್ ನಂತರ ತೆಲುಗಿನಲ್ಲಿ ಸಿನಿಮಾಗಳನ್ನ ಡೈರೆಕ್ಟ್ ಮಾಡ್ತಿದ್ದಾರೆ, like Salaar, Salaar two, N T R thirty one. And ಅವರ ಮೇಲೇನು ಸೇಮ್ ಟಾಕ್ಸಿಸಿಟಿನ ಸ್ಪ್ರೆಡ್ ಮಾಡಿದ್ರು. ಆದರೆ ಅವರಿಗೆ ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ವರ್ಕ್ ಮಾಡೋಕೆ ಇಷ್ಟಪಡ್ತೀನಿ ಅಂತ ಆಗ್ಲೇ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಸೊ ನಮ್ಮ ಕನ್ನಡದವರು ಯಾವ ಲ್ಯಾಂಗ್ವೇಜ್ನಲ್ಲಿ ಸಿನಿಮಾ ಮಾಡಿದ್ರು ಆ್ಯಂಡ್ ಆ್ಯಕ್ಟ್ ಮಾಡಿದ್ರು ಅದು ನಮ್ಮ ಕನ್ನಡ ಸಿನಿಮಾಗೆ ಬೆನಿಫಿಟ್ ಆಗುತ್ತೆ ಆ್ಯಂಡ್ ನಮ್ಮ ಆ್ಯಕ್ಟರ್ಸ್ನ ರೀಚ್ನ ಬಹಳ ಜನಗಳ ಹತ್ರ ತಲುಪುತ್ತೆ. ಆ್ಯಂಡ್ ಯಾವುದೇ ಕನ್ನಡ ಆ್ಯಕ್ಟರ್ ಆಗಲಿ ಬೇರೆ ಭಾಷೆಗಳಲ್ಲಿ ಮಾತಾಡೋದಾಗ್ಲಿ, ಅವ್ರು ಬೇರೆ ಭಾಷೆಯ ಸಿನಿಮಾ ಮಾಡಿದ್ರೂ ಅವರು ನಮ್ಮ ಕನ್ನಡದವರೇ ಅಂತ ಹೇಳ್ತಾ, ನೀವೇನಾದರೂ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ರೆ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಟೀಮ್ Chitrachache.
Yeah.